ನಾವಾಗ್ಲೂ ಇವ್ರಿಂದ ನನಗೆ ಶೋಧನೆ ಐತೆ, ಇವ್ರಿಂದ ನನಗೆ ಶೋಧನೆ ಐತೆ, ಅವ್ರಿಂದ ನನಗೆ ಶೋಧನೆ ಐತೆ ಅನ್ಕೊಂತಿರ್ತೀವಿ ನಾವು. ಹೊರಗಿರೋದ್ರ ಹೊರಗಿದ್ದ ಬರೋರ್ ಶೋಧನೆ ಕೂಡ ನಾವು ನೋಡ್ತಿರ್ತೀವಿ. ಅಂದ್ರೆ ಈ ಶೋಧನೆಗಳೇ ಅಲ್ಲ, ಇನ್ನೊಂದ್ ರಕ ಕೂಡ ಶೋಧಿಸ್ತಾನ ನಾವು. ಏನ್ ಗೊತ್ತಾ, ನಮ್ಮ ಒಳಗ ಆಲೋಚನೆಗಳಾಗ ಶೋಧಿಸ್ತಾನೆ. ಒಬ್ಬರು ಒಂದೊಂದು ಶೋಧನೆ, ಯವನಸ್ಥರಿಗೊಂದು ಶೋಧನೆ, ವೃದ್ಧಾಪದಲ್ಲಿರೋರ್ಗೆ ಒಂದು ಶೋಧನೆ, ಮದುವೆ ಆಗಿಲ್ದವ್ರಿಗೆ ಒಂದು ಶೋಧನೆ, ಮದುವೆ ಆದವ್ರಿಗೆ ಒಂದು ಶೋಧನೆ. ಯಾರನ್ನ ಒಳ್ಳೆ ಸೀರೆ ಹಾಕೊಂಬಂದ್ರೆ ಆ ಸೀರೆನೇ ನೋಡ್ತಿರ್ತಾರ ನೋಡಿ, ಇದು ಬೇಸತ್ತಲ್ಲ, ಆ ಸೀರೆ ನಾನು ಕೂಡ ಹಾಕೋಬೇಕು, ನಾನು ಕೂಡ ಕೊಂಡ್ಕೋಬೇಕು. ಈಗ ಹಾಕೊಂಡ್ರೆ ಎಷ್ಟು ಬೇಸಿರ್ತದೆ, ನಾನ್ ಹಾಕೊಂಡ್ರೆ ಇನ್ನೆಷ್ಟು ಬೇಸ, ನಾನ್ ಹಾಕೊಂಡ್ರೆ ಇನ್ನೆಷ್ಟು ಬೇಸಿರ್ತತೆ. ಈ ಆಲೋಚನೆ ಎದಕ್ಕೆ ಹೇಳು, ಇದು ಕೂಡ ಶೋಧನೆ. ಇದು ಮರಿತೀವಿ ನಾವು, ಆಕ್ಚುಲಿ ನಾವು ಇದನ್ನ ಮರಿತೀವಿ. ಅಪವಾದಿ ಹೊರಗಿದ್ದ ದಾಡಿ ಮಾಡದೆ ನಾವು ಗುರ್ತಿಸ್ಕೊಂತೀವಿ, ದೇವ ಅಪವಾದಿ ಬಂದು ಹಿಂಗ್ ಶೋಧಿಸ್ತಾನ, ಅಪವಾದಿ ಬಂದು ಹಂಗ ಮಾಡ್ತಾನ, ಇವ್ರಿದ ಶೋಧನೆ ಐತೆ, ಅವ್ರಿದ ಶೋಧನೆ ಅಂತೀವಿ. ಇದು ಜಗ್ಗಿ ಪ್ರಾರ್ಥನೆ ಮಾಡ್ತೀವಿ. ನಮ್ಮಲ್ಲಿ ಈ ಮನಸ್ಸಿನಾಗ ಅವನು ಅಪವಾದಿ ಹುಟ್ಟಿಸ್ತಿರೋ ಈ ಶೋಧನೆ ಬಗ್ಗೆ ನಾವು ಮರ್ತು ಬಿಡ್ತೀವಿ. ಅಲ್ಲೇ ಅಟ್ಯಾಕ್ ಮಾಡ್ತಾನ ಅವನು. ಅಲ್ಲೇ ನಿದ್ದೆ ಲೋಕ ಆಶೆಗಳು ಸ್ಟಾರ್ಟ್ ಆಗ್ತಾವ, ಶರೀರ ಆಶೆಗಳು ಸ್ಟಾರ್ಟ್ ಆಗ್ತಾವ. ಅವಾಗ ಏನಾಗ್ತದೆ ಗೊತ್ತಾ, ಆತ್ಮ ಸಂಬಂಧವಾಗಿ ನಾವಲ್ಲಿ ಬಲಹೀನರಾಗ್ತೀವಿ. ಅಲ್ಲಿ ದಾಳಿ ಮಾಡ್ತಾನ ಅವನು.